Hi friends, welcome back to Yukthigowdayoutube channel. ನಾನು ನೇತ್ರ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಫ್ರೆಂಡ್ಸ್, ಯಾರೆಲ್ಲ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೂ ಸಪೋರ್ಟ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್ಸ್, ಇದು ಗುರುವಾರ ಬೆಳಗ್ಗೆ. ಬೆಳಗ್ಗೆ ಅಂದ್ರೇ ನನ್ನ ದಿನ ಸ್ಟಾರ್ಟ್ ಆಗೋದು ಬಾಗಿಲು ತೊಳೆದು ರಂಗೋಲಿ ಹಾಕೋದ್ರಿಂದ. ಅದೇನೇ ಕೆಲಸ ಇರಲಿ, ಅದೆಷ್ಟೇ ಟೈಮ್ ಆಗಿರಲಿ, ನಾನು ಫಸ್ಟು ಬೆಳಗ್ಗೆ ಎದ್ದಿದ ತಕ್ಷಣವೇ ಬಾಗಿಲು ತೊಳೆದು ರಂಗೋಲಿ ಹಾಕೋದ್ರಿಂದನೇ ನಾನು ಕೆಲಸ ಶುರು ಮಾಡೋದು. ನನಗೆ ಪುಟಾಣಿದೊಂದು ರಂಗೋಲಿ ಹಾಕ್ಕೊಂಡು ಆಮೇಲೆ ತಿಂಡಿ ಮಾಡೋಕ್ಕೆ ಹೋಗ್ತೀನಿ. ನಾನು ಡೈಲಿ ಇದೇ ಥರ ಮಾಡೋದು. ನಾನು ಡೈಲಿ ಏನು ತಿಂಡಿ ಮಾಡಬೇಕಂತ ಅಡುಗೆ ಮನೆಗೆ ಹೋದಾಗ್ಲೇ ಡಿಸೈಡ್ ಮಾಡ್ಕೊಳ್ಳೋದು. ಮುಂಚೆನೇ ಡಿಸೈಡ್ ಮಾಡ್ಕೊಳ್ಳೋದಾಗಲಿ ಪ್ರಿಪೇರ್ ಮಾಡ್ಕೊಳ್ಳೋದಾಗಲಿ ಏನೂ ಮಾಡಲ್ಲ. ಅಡುಗೆ ಮನೆಗೆ ಹೋಗಿ ಏನು ಮಾಡಬೇಕನ್ಸುತ್ತೆ ಪಟ್ ಪಟ್ ಅಂತ ಆವಾಗಲೇ ಡಿಸೈಡ್ ಮಾಡಿ ಮಾಡಿಬಿಡ್ತೀನಿ. ಒಂದೊಂದು ದಿವಸ ಮುಂಚೆ ಡಿಸೈಡ್ ಮಾಡ್ಕೊಳ್ಳೋದು, ಮುಂಚೆನೇ ಪ್ರಿಪೇರ್ ಮಾಡ್ಕೊಳ್ಳೋದು ಎಲ್ಲ ನಾನು ಏನೂ ಮಾಡಲ್ಲ. ಅಡುಗೆ ಮನೇಲಿ ಏನಿರುತ್ತೆ ಏನೇನಿರುತ್ತೆ ನೋಡ್ತೀನಿ, ಏನು ಬೇಕೋ ಆವಾಗಲೇ ಮಾಡ್ಕೊಂಬಿಡ್ತೀನಿ. ಇವಾಗ ಲಲಿತಾ ಸಹಸ್ರನಾಮ ಹಾಕ್ಬಿಟ್ಟಿದ್ದೆ ಬೆಳಗ್ಗೆನೇ. ಹಾಕಿ ಇವಾಗ ಒಂದು ಲೋಟ ಬಿಸಿನೀರು ಕುಡಿತಾ ಇದ್ದೀನಿ. ದೋಸೆ ಹಿಟ್ಟು ತರಿಸಿದ್ದೆ ಅಂಗಡಿಯಿಂದ. ನಾನೇನು ಮನೇಲಿ ಮಾಡ್ಕೊಂಡಿರಲಿಲ್ಲ, ಯಾಕಂದರೆ ದೋಸೆ ಅಕ್ಕಿ ಖಾಲಿಯಾಗಿತ್ತು, ನೋಡ್ಕೊಂಡಿರಲಿಲ್ಲ. ಸರಿ, ಇನ್ನು ದೋಸೆ ಮಾಡೋಣ ಅಂದ್ಬಿಟ್ಟು ಹಿಟ್ಟು ತರಿಸ್ಕೊಂಡಿದ್ದೆ. ಅದಕ್ಕೆ ಒಬ್ಬರು ತೆಂಗಿನಕಾಯಿ ಚಟ್ನಿ ಮಾಡು ಅಂತಾಯಿದ್ರು, ಒಬ್ಬರು ಕಡಲೆ ಬೀಜ ಚಟ್ನಿ ಮಾಡು ಅಮ್ಮ ಅಂತಾಯಿದ್ರು. ಅದಕ್ಕೆ ಇಬ್ರಿಗೂ ಹೇಳಿದ್ದು ಮಾಡೋದು ಬೇಡ ಅಂದ್ಬಿಟ್ಟು ಕಡಲೆಬೇಳೆ ಚಟ್ನಿ ಮಾಡಿದ್ದೆ. ಅದು ಸಖತ್ತಾಗಿ ಟೇಸ್ಟ್ ಬಂದಿತ್ತು. ನಾನು ಇದೇ ಫಸ್ಟ್ ಟೈಮು ಮಾಡಿದ್ದು. ಟ್ರೈ ಮಾಡಿ ಚೆನ್ನಾಗಿದೆ, ಚೆನ್ನಾಗಿ ಆಗಿತ್ತು. ಸಿಂಪಲ್ಲಾಗಿ ತೆಂಗಿನಕಾಯಿ ಚಟ್ನಿನೂ ಅನಿಸಲ್ಲ, ಕಡಲೆ ಬೀಜ ಚಟ್ನಿನೂ ಅನಿಸಲ್ಲ. ಅವರಿಬ್ಬರು ಈ ಥರ ನನಗೆ ತೆಂಗಿನಕಾಯಿ ಚಟ್ನಿ ಮಾಡಮ್ಮ, ನನಗೆ ಕಡಲೆ ಬೀಜ ಮಾಡಮ್ಮ ಅಂತಿದ್ರಲ್ಲ ಅಂದ್ಬಿಟ್ಟು ನಾನು ಈ ಥರ ಮಾಡಿಕೊಂಡೆ. ಏನಿಲ್ಲ, ತೆಂಗಿನಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಒಂಚೂರು ಹುಣಸೆಹಣ್ಣು, ಕಡಲೆಬೇಳೆ, ಒಣಮೆಣ್ಸಿನ್ಕಾಯಿ ಎಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಂಬಿಟ್ಟು ಅದು ಕಡಲೆಬೇಳೆ ವಾಸನೆ ಸ್ಮೆಲ್ ಹೋಗೋ ಥರ ಚೆನ್ನಾಗಿ ಹುರ್ಕೊಂಡು, ತೆಂಗಿನಕಾಯಿನೂ ಅಷ್ಟೇ ಹುರ್ಕೊಂಡು, ಹುಣಸೆಹಣ್ಣೆಲ್ಲ ಹಾಕ್ಕೊಂಡು ರುಬ್ಕೊಳ್ಳೋದಷ್ಟೇ. ಇದಕ್ಕೇನು ಒಗ್ಗರಣೆ ಕೊಡೋದೇನು ಬೇಡ, ಹಂಗೇ ಇರುತ್ತೆ. ಯಾಕಂದರೆ ಎಲ್ಲ ಹುರ್ದಿರ್ತೀವಲ್ಲ, ಚೆನ್ನಾಗಿತ್ತು ಒಂಥರ ಟೇಸ್ಟು ದೋಸೆಗೆ ಡಿಫ್ರೆಂಟಾಗಿತ್ತು. ಇವಾಗ ನಾನು ಹಂಗೆ ಎಲ್ಲ ಮಿಕ್ಸಿ ಅದೆಲ್ಲ ತೊಗೊಂಡಿದ್ನಲ್ಲ, ನಾನು ಹಂಗೆ ಅಲ್ಲಲ್ಲೇ ಕ್ಲೀನ್ ಮಾಡಿ ಇಟ್ಬಿಡ್ತೀನಿ ಒರೆಸಿ ಒರೆಸಿ.
ಸ್ವಲ್ಪನೇ ಮಾಡ್ಕೊಂಡಿದ್ದೆ ನೋಡಿ, ಇಷ್ಟೇ ಮಾಡಿದ್ದು. ಅದರಲ್ಲೂ ಸ್ವಲ್ಪ ಉಳಿದಿತ್ತು. ಇನ್ನು ಅವನು ಒಂದು ಸ್ವಲ್ಪ, ಅವಳೊಂದು ಸ್ವಲ್ಪ, ಇನ್ನು ಬಾಕ್ಸಿಗೆ ಅಷ್ಟೇ. ಇನ್ನೇನು ನಮ್ಮ ಮನೆಯವ್ರು ತಿನ್ನಲ್ಲ ಅಂದ್ಬಿಟ್ಟು ನಮಗೆಲ್ವಂತ ಸ್ವಲ್ಪ ಸ್ವಲ್ಪನೇ ಮಾಡ್ಕೊತೀನಿ. ದೋಸೆ ಮಾಡಿ ಇವಾಗ ಅವರು ಸ್ಕೂಲಿಗೆ ರೆಡಿ ಆಗ್ತಾಯಿದ್ರು. ಅವರಿಬ್ರಿಗೂ ಹಾಕಿ ಅವರಿಬ್ರನ್ನ ಕಳಿಸ್ಬಿಟ್ರೆ ಆಮೇಲೆ ನಮಗೆ ಎಲ್ಲ ಕೆಲಸ ಮಾಡ್ಕೊಳ್ಳೋಕ್ಕೆ ಈಸಿ ಆಗಿಬಿಡುತ್ತೆ. ಇವಾಗ ಶೂ ಹಾಕೋತಾ ಇದ್ದೆ ಅವನು. ನನ್ನ ಮಗಳು ಬೈತಾಯಿದ್ಲು, ಈ ಅವತಾರದಲ್ಲಿ ಶೂ ಹಾಕೋತಾವ್ನು ಇವನು ಅಂತ. ಅವನು ಒಳಗೆ ಬಂದು ಶೂ ಹಾಕೋತಾ ಇದ್ದ. ಅದಕ್ಕೆ ಅವಳು ಬೈತಾ ಇದ್ಲು ಅವನಿಗೆ, ಶೂ ಒಳಗಡೆ ಬಂದು ಹಾಕೋತಾ ಇದೆಯಾ ಅಂತ. ಅವರಿಬ್ರದ್ದು ಹಿಂಗೆ ನಡೀತಾ ಇರುತ್ತೆ ಜಗಳ. ಇಬ್ಬರೂ ಒಬ್ರು ಒಬ್ಬರು ಜಗಳ ಆಡ್ಕೊತಾನೇ ಇರ್ತಾರೆ. ಇವಾಗ ಹೊರಟರು ಅವ್ರ ಸ್ಕೂಲಿಗೆ. ನನ್ನ ಮಗಳು, ಅಮ್ಮ ನಾನು ಅಲ್ಲಿ ಎಂಡಿಂಗ್ವರೆಗೂ ಹೋಗೋವರೆಗೂ ನೀನು ಇಲ್ಲೇ ನಿಂತ್ಕೊಂಡಿರಬೇಕು, ನನಗೆ ನಾನು ಅಲ್ಲಿ ಕಾರ್ನರ್ ಇದೆ ಒಂದು, ಆ ಕಾರ್ನರ್ಗೆ ಹೋಗಿ ನಾನು ಬಾಯ್ ಮಾಡ್ತೀನಿ, ಅಲ್ಲಿವರೆಗೂ ಇಲ್ಲೇ ನಿಂತ್ಕೊಳ್ಳಮ್ಮ ಅಂತ ಹೇಳಿದ್ಲು. ನಾನು ಅಲ್ಲೇ ನಿಂತ್ಕೊಂಡಿದ್ದೆ. ಈಗ ನಾನು ನಮ್ಮ ಮನೆಯವ್ರಿಗೆ ಒಂದು ಲೋಟ ಟೀ ಮಾಡಿಕೊಟ್ಟು ಕೇಳಿದೆ ನಾನು ಅವ್ರಿಗೆ ಏನಾರು ಮಾಡಿಕೊಡ್ಲಾ ಅಂತ. ಸ್ವಲ್ಪ ಚಿತ್ರಾನ್ನನೂ ಒಂದೇ ಒಂದು ದೋಸೆ ಹಾಕಿ ಕೊಟ್ಟಿದ್ದೆ, ಸ್ವಲ್ಪ ಚಿತ್ರಾನ್ನನೂ ಮಾಡಿ ಕೊಟ್ಟಿದ್ದೆ ಅವರಿಗೆ. ಇನ್ನು ನಾನು ನಾಳೆ ಶುಕ್ರವಾರ ಇದೆಯಲ್ಲ, ಆಷಾಢ ಶುಕ್ರವಾರ ಪೂಜೆ ಮಾಡೋಣ ಅಂದ್ಬಿಟ್ಟು ಇವತ್ತೇ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೆ. ನಾಳೆ ಪೂಜೆ ಮಾಡ್ತೀವಂದರೆ ನಾವು ಇವತ್ತು ಈ ಥರ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡ್ರೆ ನಾಳೆ ಬೆಳಗ್ಗೆ ಬೇಗ ಎದ್ದು ಪೂಜೆ ಮಾಡೋಕ್ಕಾಗೋದು. ಇವಾಗ ಎಲ್ಲ ಎತ್ತಿಟ್ಟು, ಎಲ್ಲ ಹಂಡಿಟ್ಟಿರ್ತಾರಲ್ಲ ಅದೆಲ್ಲ ಎತ್ತಿಟ್ಟು ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ. ಬೆಡ್ ಕವರೆಲ್ಲ ತೆಗೆದೆ, ಪಾತ್ರೆಗಳು ಅಷ್ಟೇ ನೋಡಿ ರಾಶಿಯಾಗಿದ್ದು. ಪಾತ್ರೆ ಎಲ್ಲ ತೊಳ್ದು ಪಾತ್ರೆ ಎಲ್ಲ ಹಾಕಿದ್ದೆ. ಪಾತ್ರೆಯನ್ನು ಲಾಸ್ಟಲ್ಲಿ ತೊಳ್ಕೊತೀನಿ. ಇದೆಲ್ಲ ಫಸ್ಟ್ ಕ್ಲೀನ್ ಮಾಡ್ಕೊಂಡು ಬಂದುಬಿಡ್ತೀನಿ. ಇನ್ನೇನು ವರಮಹಾಲಕ್ಷ್ಮಿ ಹಬ್ಬನೂ ಬಂತಲ್ಲ, ಸ್ಕ್ರೀನೆಲ್ಲ ಏನೂ ತೆಗ್ದಿಲ್ಲ, ಸುಮ್ಮನೆ ಹಂಗೆ ಕಿಟಕಿ ಒರೆಸ್ಕೊಂಡೆ ಅಷ್ಟೇ. ಎಲ್ಲ ಕ್ಲೀನ್ ಮಾಡ್ಕೊಂಡು ಒಂದು ಟ್ರಿಪ್ ಹಂಗೆ ಬಟ್ಟೆನೂ ಹಾಕ್ಕೊಂಡೇ ಬಿಟ್ಟೆ. ಆ ಕಡೆ ರೂಮ್ಗಳದ್ದು ಬೆಡ್ ಕವರು, ದಿವಾನ್ ಕಾಟ್ ಬೆಡ್ ಕವರು ಮತ್ತು ಡೈನಿಂಗ್ ಟೇಬಲ್ ಕವರು ಒಂದು ಟ್ರಿಪ್ ಹಾಕಿದೆ. ಮತ್ತು ಇನ್ನು ನಮ್ಮದೆಲ್ಲ ಇತ್ತಲ್ಲ ಅದೆಲ್ಲ ಇನ್ನೊಂದು ಟ್ರಿಪ್ ಹಾಕ್ಕೊಳ್ಳೋಣ ಅಂತ ಇವಾಗ ಅದೆಲ್ಲ ಒರೆಸ್ಕೊಂಡು ಕ್ಲೀನ್ ಮಾಡಿ. ಎಷ್ಟು ಕೆಲಸ ಮಾಡಿದ್ರೂ ಮುಗೀತಾನೇ ಇಲ್ಲ. ನಾನು ಸಂಜೆವರೆಗೂ ಕೆಲಸ ಮಾಡ್ತಾನೇ ಇದ್ದೆ. ಎಲ್ಲ ಕ್ಲೀನ್ ಮಾಡಿಕೊಂಡೆ. ನಾಳೆ ಆಷಾಢ ಶುಕ್ರವಾರ ಅಲ್ವಾ, ಪೂಜೆ ಮಾಡ್ಕೊಳ್ಳೋಣ ಅಂತ. ಕಿಟಕಿಗಳು ಅಷ್ಟೇ ಎಲ್ಲ ರೂಮ್ದು ಕಿಟಕಿ ಕ್ಲೀನ್ ಮಾಡಿಕೊಂಡೆ. ಇಲ್ಲಿ ಫ್ರಿಜ್ ಹಿಂದೆಗಡೆ ಸ್ವಲ್ಪ ಕಷ್ಟ ಕ್ಲೀನ್ ಮಾಡ್ಕೊಳ್ಳೋಕ್ಕೆ, ಅಲ್ಲೂ ಇವತ್ತು ಕ್ಲೀನ್ ಮಾಡ್ಕೊಂಡು ಹಂಗೆ ಸ್ಕ್ರೀನ್ ಬಿಟ್ಟೆ. ಇನ್ನು ಸ್ಕ್ರೀನೆಲ್ಲ ಏನೂ ತೆಗಿಯೋಕೆ ಹೋಗಿಲ್ಲ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕ್ಲೀನ್ ತೆಕ್ಕೊಳ್ಳೋಣ ಅಂತ. ಬಟ್ಟೆನೂ ಹಾಕಿಬಿಟ್ಟೆ. ಮತ್ತು ಕಾಲು ಒರೆಸೋ ಮ್ಯಾಟ್ಗಳನ್ನು ನೆನೆಸಿಟ್ಟಿದ್ದೆ, ಅವನು ಕೈಯಲ್ಲಿ ವಾಶ್ ಮಾಡಾಕ್ಬಿಟ್ಟೆ.
ಇದೆಲ್ಲ ಮುಗಿಸ್ಕೊಂಡು ಲಾಸ್ಟ್ ಕಿಚನಿಗೆ ಬಂದೆ. ಕಿಚನಲ್ಲಿ ಪಾತ್ರೆ ತೊಳ್ಕೊತ ತೊಳ್ಕೊತ ಅಡುಗೆನೂ ಮಾಡಿಕೊಂಡೆ. ನಮ್ಮ ಮನೆಯವರು ಎಲ್ಲೋ ಹೋಗಬೇಕು ನಾನು ಅಂದರು. ಸರಿ, ಇನ್ನು ಪಾತ್ರೆ ತೊಳ್ಕೊತ ತೊಳ್ಕೊತ ಅಡುಗೆನೂ ಮಾಡ್ಕೊಂಬಿಟ್ಟೆ. ನನಗಂತೂ ಯಾವಾಗಪ್ಪ ಕೆಲಸ ಮುಗಿಯುತ್ತೆ ಅನ್ನಂಗೆ ಆಗ್ಬಿಟ್ಟಿತ್ತು. ಬ್ಯಾಕ್ ಪೇಯ್ನ್ ಶುರು ಆಗಿಬಿಟ್ಟಿತ್ತು. ಎಷ್ಟು ಕೆಲಸ ಮಾಡೋ ಅಷ್ಟರಲ್ಲಿ ಸಂಜೆನೇ ಆಗೋಗಿತ್ತು. ಇನ್ನು ಮಕ್ಕಳು ಬೇರೆ ಕರ್ಕೊಬರಬೇಕು ಸ್ಕೂಲಿಂದ. ನಮ್ಮ ಮನೆಯವ್ರು ಏನಾದರೂ ಬರಲಿಲ್ಲ ಅಂದರೆ ಮಕ್ಕಳನ್ನ ಬೇರೆ ಕರ್ಕೊಂಬರಕ್ಕೆ ಹೋಗಬೇಕಿತ್ತು. ಈ ಡೈನಿಂಗ್ ಟೇಬಲಲ್ಲಿ ಹತ್ರ ಅಂತ ತುಂಬ ಗಲೀಜಾಗ್ಬಿಡುತ್ತೆ. ಅದು ಇದು ಚೆಲ್ತಾನೇ ಇರ್ತವೆ ಮಕ್ಕಳು. 3 ದಿವ್ಸಕ್ಕೊಂದ್ಸರಿ ತೆಗೆದ್ರೂ ಕವರು ಆದ್ರೂ ಗಲೀಜು ಆಗ್ತಾನೇ ಇರುತ್ತೆ. ನನಗೆ ಹಂಗೆ ಗಲೀಜು ಊಟ ಮಾಡೋ ಜಾಗದಲ್ಲಿ ಗಲೀಜಾಗಿದ್ದರೆ ನಂಗೆ ಇಷ್ಟನೇ ಆಗಲ್ಲ. ಅದನ್ನು ಅಷ್ಟೇ ಎಲ್ಲ ಕ್ಲೀನ್ ಮಾಡ್ಕೊಂಡು ಜೋಡಿಸ್ಕೊಂಡೆ. ನಾನು ಇವಾಗೆಲ್ಲ ಕ್ಲೀನ್ ಮಾಡ್ಕೊಂಬಿಟ್ರೆ ಇನ್ನು ನಾಳೆ ಬೆಳಗ್ಗೆನೇ ಪೂಜೆ ಮಾಡೋಕ್ಕೆ ಸರಿ ಹೋಗುತ್ತೆ ಬೇಗ ಅಂತ ಬೇಗ ಬೇಗ ಕೆಲಸ ಮುಗಿಸ್ಕೊಂಡೆ. ಗುರುವಾರ ಫುಲ್ ಡೇ ಕೆಲಸನೇ ಆಗೋಯ್ತು. ಸಖತ್ತು ಟಯರ್ಡ್ ಆಗಿಬಿಡ್ತು. ಇನ್ನು ಮಕ್ಕಳು ಟೇಬಲ್ ಮೇಲೆಲ್ಲ ಬುಕ್ಕು ಅದು ಇದು ಎಲ್ಲ ಹಂಗಂಗೆ ಬಿಟ್ಟು ಹೊರ್ಟೋಗಿದ್ರು. ಅದೆಲ್ಲ ಬುಕ್ ಜಾಗಕ್ಕೆಲ್ಲ ಎತ್ತಿಟ್ಟು ಅವ್ರದ್ದು ಅದು ರೂಮ್ದು ಕಿಟಕಿ ಎಲ್ಲ ಕ್ಲೀನ್ ಮಾಡಿ ಅಲ್ಲಿಗೂ ಬೆಡ್ ಕವರೆಲ್ಲ ಕ್ಲೀನ್ ಮಾಡಿದೆ. ಇವಾಗ ಕೈಯಲ್ಲಿ ಒಗ್ದಿರೋದೆಲ್ಲ.
ಇವಾಗ ಟೈಮ್ 1 ಗಂಟೆ ಆಗೈತೆ. ಇನ್ನೂ ಒಂದು ಟ್ರಿಪ್ ಬಟ್ಟೆ ಹಾಕಿದ್ದೀನಿ, ಇನ್ನು ಮನೆ ಒರೆಸಿಲ್ಲ. ಮಧ್ಯಾಹ್ನ ಅಡುಗೆ ಮಾಡಿ ಊಟ ಮಾಡಿದ ಪಾತ್ರೆ, ಇನ್ನು ಇಷ್ಟು ಕೆಲಸ ಬ್ಯಾಲೆನ್ಸ್ ಇದೆ. ಅಡುಗೆ ಮಾಡಿದೆ, ಅನ್ನ ಸಾಂಬಾರು ಮಾಡಿಟ್ಟೆ. ಮನೆಯವರು ಊಟ ಮಾಡ್ಕೊಂಡು ಹೋದರು. ನಾನಿವಾಗ 1 ಗಂಟೆ ಆಯ್ತಲ್ಲ ಅಂದ್ಬಿಟ್ಟು ಒಂದು ದೋಸೆ ಇನ್ನು ಬಟ್ಟೆ ಹಾಕಿದ್ದೀನಿ ಒಂದು ಟ್ರಿಪ್ಪು ಒಣಗಾಕಿದ್ದೀನಿ. ಇನ್ನು ದೇವ್ರ ಮನೆ ಕ್ಲೀನ್ ಮಾಡ್ಕೊಂಡು ಅಷ್ಟರಲ್ಲಿ ಮಕ್ಕಳು ಕರ್ಕೊಬರೋಕೆ ಬೇರೆ ಹೋಗಬೇಕು. ಮನೆಯವರು ಊಟ ಮಾಡ್ಕೊಂಡು ಹೋದರು. ಅವ್ರು ಬಂದಿಲ್ಲ ಅಂದರೆ ಮಕ್ಕಳನ್ನು ನಾನೇ ಕರ್ಕೊಬರಬೇಕು. ಅಲ್ಲಿ ಸ್ವಲ್ಪ ಬಟ್ಟೆ ಇದ್ದಾವೆ, ಬಟ್ಟೆ ಎಲ್ಲ ಮಡ್ಚಿಕ್ಬೇಕು. ಸಖತ್ ಕೆಲಸ ಇವತ್ತು.
ಇನ್ನು ನಾನು ಮನೆಯೆಲ್ಲ ಒರೆಸ್ಕೊಂಡು ಮ್ಯಾಟೆಲ್ಲ ಒಗ್ದು ಒಣಗಾಕಿ ಇವಾಗ ದೇವ್ರ ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಎಲ್ಲ ಸಾಮಾನು ಎತ್ತಿ ಡೈನಿಂಗ್ ಟೇಬಲ್ ಮೇಲೆ ಇಟ್ಕೊಂಡೆ. ದೇವ್ರ ಮನೆ ಅಷ್ಟೇ ಫುಲ್ ಡೀಪ್ ಕ್ಲೀನ್ ಮಾಡ್ಕೊತೀನಿ. ಈ ಆಷಾಢ ಶುಕ್ರವಾರ ಟೈಮ್ಗಳಲ್ಲಿ ಪ್ರತಿ ಶುಕ್ರವಾರನೂ ಪೂಜೆ ಸಾಮಾನು ತೊಳೆದೇ ಪೂಜೆ ಮಾಡ್ತೀವಿ. ಇವಾಗ ಮಾಮೂಲಿ ನಾರ್ಮಲ್ ಆಗಿದ್ದಾಗ ಒಂದು 15 ಡೇಸ್ಗೆ ಒಂದು ಸತಿ ದೇವ್ರ ಮನೆ ಕ್ಲೀನ್ ಮಾಡಿ ಒಬ್ಬೊಬ್ಬರು ದೇವ್ರ ಮನೆ ಕ್ಲೀನ್ ಮಾಡ್ಕೊತಾರೆ. ಆದರೆ ಈ ಆಷಾಢ ಶುಕ್ರವಾರ ಟೈಮ್ಗಳಲ್ಲಿ ಪ್ರತಿ ಶುಕ್ರವಾರನೂ ದೇವ್ರ ಮನೆ ಕ್ಲೀನ್ ಮಾಡೇ ಪೂಜೆ ಮಾಡ್ಕೊತೀನಿ. ಇವಾಗ ನಾನು ಏನಿಲ್ಲ, ಸಬೀನಾ ಪೌಡ್ರು ಸ್ವಲ್ಪ ಸರ್ಫ್ ಪೌಡ್ರ್ ಹಾಕ್ಕೊಂಡು ದೇವ್ರ ಸಾಮಾನ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಏನೇನೋ ಹಾಕ್ಕೊಂಡು ಕ್ಲೀನ್ ಮಾಡ್ತಾರೆ, ಪಾತ್ರೆ ದೇವ್ರ ಸಾಮಾನು ತೊಳ್ಕೊತಾರೆ. ಆದರೆ ನಾನು ಏನೂ ಹಾಕಿಲ್ಲ ಇದಕ್ಕೆ. ಬರೀ ಸಬೀನಾ ಪೌಡ್ರ್ ಮತ್ತು ಸರ್ಫ್ ಪೌಡ್ರ್ ಹಾಕ್ಕೊಂಡು ಚೆನ್ನಾಗಿ ಉಜ್ಕೊತಾ ಇದ್ದೀನಿ. ಆದ್ರೂ ಪಳ ಪಳ ಅಂತಿದ್ದು. ಮತ್ತು ಇನ್ನು ನಾನು ನೆಕ್ಸ್ಟ್ ವಾರ ತೆಗಿಯೋವರೆಗೂ ಅವು ಹಿಂಗೆ ಇದೇ ಥರನೇ ಇರ್ತವೆ. ತೊಳೆದಿದ ತಕ್ಷಣವೇ ಒಂದು ಬಟ್ಟೆಲಿ ತೊಗೊಂಡು, ಒಣ ಬಟ್ಟೆ ತೊಗೊಂಡು ಒರೆಸ್ಬಿಡ್ತೀನಿ ಚೆನ್ನಾಗಿ. ನಮ್ಮದು ದೇವ್ರ ಮನೆ ಸ್ವಲ್ಪ ಚಿಕ್ಕದಿದೆ, ಅಲ್ಲಿ ಕುತ್ಕೊಂಡು ಏನೂ ಮಾಡ್ಕೊಳ್ಳೋಕ್ಕಾಗಲ್ಲ ಅಂದ್ಬಿಟ್ಟು ನಾನು ಎಲ್ಲನೂ ಸಾಮಾನೆಲ್ಲ ತಂದ್ಬಿಟ್ಟು ದೇವ್ರ ಮನೆ ಇಡೀ ಪೂರ್ತಿ ಖಾಲಿ ಮಾಡ್ಕೊಂಡು ಎಲ್ಲ ಟೇಬಲ್ ಮೇಲೆ ಇಟ್ಕೊಂಡ್ಬಿಡ್ತೀನಿ. ಎಲ್ಲ ಟೇಬಲ್ ಮೇಲೆ ಇಟ್ಕೊಂಡು ಇಲ್ಲೇ ಎಲ್ಲ ಜೋಡಿಸ್ಕೊಂಡು ಒಂದೊಂದೇ ಒಂದೊಂದೇ ಎತ್ಕೊಂಡೋಗಿ ಇಡ್ತೀನಿ. ಅಷ್ಟೆಲ್ಲ ಮನೆಯವರು ಬಂದರು. ನಾನು ಇನ್ನೊಂದು ದೇವ್ರ ಸಾಮಾನು ತೊಳ್ಕೊತಾ ಇದ್ದೆ. ನಮ್ಮ ಮನೆಯವರು ಬಂದರು, 3 ಗಂಟೆ ಆಗಿತ್ತು. ನಾನು ಇನ್ನು ಮಕ್ಳು ಕರ್ಕೊಬರೋಕ್ಕೆ ಹೋಗ್ಬೇಕಲ್ಲಪ್ಪ ಅಂದ್ಕೊಂಡಿದ್ದೆ. ಬಂದರು ಸದ್ಯ. ಬಂದು ಇದೆಲ್ಲ ತೊಗೊಂಬಂದರು. ಮತ್ತೆ ಇದೊಂದೆಲ್ಲ ಕೆಲಸ ಬಿತ್ತ ಎತ್ತಿಡೋದು ಅಂತ ಬೇಜಾರಾಗ್ತಾಯಿತ್ತು. ಮೊದಲೇ ತುಂಬ ಕೆಲಸ ಇತ್ತು, ಇನ್ನು ಬೇರೆ ಎತ್ತಿಕ್ಬೇಕಲ್ಲ ಅಂತ ಬೇಜಾರಾಗ್ತಾಯಿತ್ತು.
ಗಂಧ.
ಇನ್ನು ಅದೇ ಎಲ್ಲ ಒರೆಸ್ಕೊಂಡ್ನಲ್ಲ, ಇಲ್ಲೇ ಅರಿಶಿನ ಕುಂಕುಮ ಎಲ್ಲ ಇಟ್ಕೊಂಡು ಬಿಡೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ಗಂಧ ಮತ್ತು ಸ್ವಲ್ಪ ನೀರು ಮತ್ತು ಜವಾಲಿ ಪೌಡ್ರು ಅರಿಶಿನ ಹಾಕ್ಕೊಂಡು ದೇವ್ರ ಫೋಟೋಗೆಲ್ಲ ಕುಂಕುಮ ಅರಿಶಿನ ಇಟ್ಕೋತೀವಲ್ಲ, ಅದಕ್ಕೆ ಇವನ್ನೆಲ್ಲ ಹಾಕ್ಕೋತೀನಿ. ಹಾಕ್ಕೊಂಡು ಅದನ್ನು ಇಟ್ಟು ಆಮೇಲೆ ಕುಂಕುಮ ಇಡ್ತೀನಿ ಅದ್ರ ಮೇಲೆ. ನೋಡಿ ಎಲ್ಲ ನಾನು ಇಲ್ಲೇ ಜೋಡಿಸ್ಕೊಂಬಿಟ್ಟೆ. ಜೋಡಿಸ್ಕೊಂಬಿಟ್ಟು ಎಲ್ಲ ತೊಗೊಂಡೋಗಿ ದೇವ್ರ ಫೋಟೋಗಳು ಎಲ್ಲ ಅಲ್ಲೇ ಜೋಡಿಸ್ಕೊಂಡು ಎಲ್ಲನೂ ಒರೆಸ್ಕೊಂಡು ಕುಂಕುಮ ಇಟ್ಕೊಂಡೆ. ಅಷ್ಟರಲ್ಲಿ ಸಂಜೆ ಆಗಿತ್ತು. ಇನ್ನು ಗುರುವಾರ ಅಲ್ವಾ ಇವತ್ತು, ಇವತ್ತು ದೀಪ ಹಚ್ಬಿಡೋಣ ಅಂತ ಇವತ್ತು ರಾಯರಿಗೆ ನಾನು ದೀಪ ಹಚ್ಚುತ್ತೀನಿ, ಅದಕ್ಕೆ ಹಾಗೆ ದೀಪ ಹಚ್ಬಿಡೋಣ ಅಂದ್ಬಿಟ್ಟು ದೀಪ ಹಚ್ಚುತ್ತಾ ಇದ್ದೆ. ಇನ್ನು ನಾಳೆ ಬೆಳಗ್ಗೆನೇ ಪೂಜೆ ಮಾಡ್ಕೊಳ್ಳೋಕೆ ಸರಿ ಹೋಗುತ್ತೆ ಅಂತ.
ಹಾಗೆ ಟಿವಿಯಲ್ಲಿ ಸಹಸ್ರನಾಮ ಹಾಕಿದ್ದೆ, ಅದನ್ನು ಹಾಕ್ಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡೆ. ಇದೆಲ್ಲ ಮುಗಿಸೋ ಅಷ್ಟರಲ್ಲಿ ಸಂಜೆ 5:30 ಆಗಿತ್ತು. ಎಷ್ಟು ಕೆಲಸ ಇತ್ತಂದರೆ, ನಾಳೆ ನಾವು ಪೂಜೆ ಮಾಡ್ತೀವಂದರೆ ಇವತ್ತೇ ಈ ಥರ ಎಲ್ಲ ಕ್ಲೀನ್ ಮಾಡಿಕೊಂಡ್ರೇ ನಾಳೆ ಬೆಳಗ್ಗೆ ಪೂಜೆ ಮಾಡೋಕ್ಕೆ ಆಗೋದು ಬೇಗ. ಇವತ್ತು ರಾಯರ ದಿನ ಅಲ್ವಾ, ಅದಕ್ಕೆ ರಾಯರಿಗೆ ಪೂಜೆ ಮಾಡಿಲ್ಲ ಅಂದರೆ ಹೆಂಗೆ, ದೇವ್ರ ಸಾಮಾನೆಲ್ಲ ತೊಳೆದಿದ್ದೀನಿ, ನಾಳೆ ಮಾಡ್ಕೊಳ್ಳೋಣ ಅಂತ ಸುಮ್ಮನೆ ಬಿಟ್ಕೊಳ್ಳೋಕ್ಕಾಗಲ್ಲ ಅಂದ್ಬಿಟ್ಟು ಇವಾಗೇ ಎಲ್ಲನೂ ಕ್ಲೀನ್ ಮಾಡ್ಕೊಂಡು ದೀಪ ಹಚ್ಬಿಟ್ಟೆ. ಬಾಗಿಲೂ ಅಷ್ಟೇ ಎಲ್ಲ ಒರೆಸ್ಕೊಂಡಿದ್ದೆ, ಆದರೆ ನಾಮ ಎಲ್ಲ ಇಡೋದು ಮರ್ತೋಗ್ಬಿಟ್ಟಿದ್ದೆ. ಇವಾಗ ಎಲ್ಲ ಬಾಗಿಲುಗಳ್ನು ಒರೆಸಿ, ಎಲ್ಲ ಬಾಗಿಲೂ ಮಧ್ಯಾಹ್ನನೇ ಒರೆಸಿದ್ದೆ, ನಾಮ ಇಡೋದು ಮರ್ತುಬಿಟ್ಟಿದ್ದೆ, ಟೈಮ್ ಆಗಿತ್ತು ಅಂದ್ಬಿಟ್ಟು. ಇನ್ನು ಮಕ್ಕಳು ಪಾಪ ಸ್ಕೂಲಿಂದ ಬಂದರು, ಅವ್ರಿಗೂ ತಿನ್ನೋಕ್ಕೆ ಏನಾದರೂ ಮಾಡಿಕೊಡ್ಬೇಕಿತ್ತಲ್ಲ, ಮರ್ತಿದ್ದೆ ನಾನು ಕುಂಕುಮ ಎಲ್ಲ ಇಡೋದು. ನಾನು ಬಾಗಿಲಿಗೆ ಪ್ರತಿ ವಾರನೂ ಅಷ್ಟೇ ಸ್ವಸ್ತಿಕ್ಕು ಮತ್ತು ಓಂ ಅಂತ ಬರ್ದು ಈ ಥರ ನಾಮ ಇಟ್ಕೊತೀನಿ. ಎಲ್ಲ ಬಾಗಿಲೂ ಒರೆಸ್ಕೊತೀನಿ, ಆದರೆ ಇದೊಂದು ಮೇನ್ ಡೋರಿಗೆ ಮಾತ್ರ ಈ ಥರ ಅರ್ಶಿನ ಕುಂಕುಮ ಎಲ್ಲ ಇಟ್ಕೋತೀನಿ. ಇನ್ನು ಬೆಳಗ್ಗೆನೇ ಬ್ರಾಹ್ಮಿ ಮುಹೂರ್ತದಲ್ಲಿ, ಶುಕ್ರವಾರ ಅಲ್ವ ನಾಳೆ, ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡ್ಕೊಳ್ಳೋಣ ಅಂತ ನಾನು ಎಲ್ಲ ಎಲ್ಲ ರೆಡಿ ಮಾಡ್ಕೊಂಬಿಟ್ಟೆ ಇವಾಗಲೇ. ಇನ್ನು ರಾತ್ರಿ ಊಟಕ್ಕೆ ಬಜ್ಜಿ ಮತ್ತು ಸಾಂಬಾರು ಇತ್ತಲ್ಲ, ಅದಕ್ಕೆ ಅನ್ನ ಮಾಡ್ಕೊಂಡಿದ್ದೆ. ಚಪಾತಿ ಪಲ್ಯ ಏನೂ ಮಾಡೋಕ್ಕಾಗಿರಲಿಲ್ಲ ಇವತ್ತು ಅಂತ. ಇನ್ನು ನಮ್ಮ ಮನೆಯವ್ರು ನೈಟ್ ಡ್ಯೂಟಿ ಹೊರಟಿದ್ರು, ಅವ್ರಿಗೆ ಊಟ ಮಾಡ್ತಾಯಿದ್ರು ಇವಾಗ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಕೊಡಿ. Thank you friends.